ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದ ಮೇನ್ ರೀಸನ್ ಮೂರು ಜನಗಳಿಗೆ ಒಂದು ಕೃಷ್ಣ ಸಾರ್ಥಕ್ ಜಗದೀಶ್ ಅವರು ಹಾಗೂ ವಿಜಯ್ ಮೂರು ಜನ ಯಾಕಂದ್ರೆ ವಿಜಯ್ ಬಿಡಿ ನಾವು ಐ ಥಿಂಕ್ ಒಂದು ಆಕ್ಟಿಂಗ್ ಅಂತ ಬಂದಾಗ ಒಂದು ಆಕ್ಟರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿನೇ ಒಂದು ಕುಟುಂಬ ಅಂತ ಅಪ್ಪಾಜಿ ಯಾವಾಗ ಹೇಳ್ತಾ ಇದ್ದಾರೆ ವಿಜಯನ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಟ್ವೆಂಟಿ ಫೋರ್ ಇಯರ್ಸ್ ನೋಡ್ತಾ ಇದ್ದೀನಿ ಫಸ್ಟ್ ರಾಕ್ಷಸ ಅವಾಗಿಂದ ಆಮೇಲೆ ಜೋಗಿ ಪಿಕ್ಚರ್ ಬಂದಾಗ ಒಂದೇ ಒಂದು ಸ್ಮಾಲ್ ಪಾತ್ರೆ ಇದೆ ಬೇಡ ಅಂತ ಹೇಳಿದ್ರೆ ಇಲ್ಲ ಒಂದು ಸೀನ್ ಬಂದು ಮಾಡ್ತೀನಿ ಆದರೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಸಕ್ಸಸ್ಫುಲ್ ಫಿಲ್ಮ್ಲಿ ನಾನು ಇರಬೇಕು ಅನ್ನೋದು ಒಂದು ಆಸೆ ಪಡೆದಿದ್ದರೆ ಅದು ತುಂಬ ಇಂಪಾರ್ಟೆಂಟ್ ಆಗಿದೆ ಅದು ವಿಜಯ್ ಬಂದು ನಾನು ಹೇಳಿದೆ ಚಿಕ್ಕ ರೋಗು ಆಮೇಲೆ ರಿಷಿ ಮಾಡ್ತೀನಿ ಅದಾದ ಈ ಕರೆಕ್ಟಾಗಿ ಅವರು ದುನಿಯಾ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಆ ಸಿನಿಮಾಗ ಮುಹೂರ್ತ ಕರೆಗೆ ಬರೀತಾರೆ ಅದು ರಾಂಗ್ ಟೈಮಲ್ಲಿ ಬರ್ತಾರೆ ಅಪ್ಪಾಜಿ ಹೋಗಿದ್ದು ಒಂದು ದಿನಕ್ಕೆ ಬಂದ ನನಗೆ ಒಂಥರ ಮನ್ಸು ಕಷ್ಟ ಆಗುತ್ತೆ ಇಂಗ್ಲೀಷನ್ನು ಹೋಗ್ಬಿಟ್ಟು ಭಾಳ ಆಯಿತು ತುಂಬ ಚೆನ್ನಾಗಿದೆ ಸೂರಿ ಭಾಳ ಪ್ರಾಮಿಸಿ ಆಗಿದೆ ಬರಬೇಕು ಅಂತ ಆಸೆ ನಿಮ್ಗೆ ಗೊತ್ತು ಅದು ಅವ್ರು ಹೇಳ್ದು ಇಲ್ಲ ನಾನು ನಿಮ್ಗೆ ಸುಮ್ಮನೆ ಬಂದು ಕೊಡಬೇಕು ಅಂತ ಅನಿಸ್ತು ಕೊಟ್ಟೆ ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ನಾನು ಥಿಯೇಟ್ರಿಗೆ ಹೋಗಿ ನೋಡಿದ್ದೀನಿ ಸಿನಿಮಾನ ಟಿ ವಿ ಆರ್ ಥಿಯೇಟ್ರಿಗೆ ಹೋಗಿ ನೋಡಿದೆ ಆಮೇಲೆ ಆ ಸಿನಿಮಾ ನೋಡಿ ಭಾಳ ಖುಷಿಯಾಯಿತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಲಿ ಲೂಸ್ ಇನ್ನೊಬ್ರು ಇನ್ನೊಬ್ಬರು ಹೇಗಾರ್ಟ್ ನನಗೆ ತುಂಬ ಇಷ್ಟವಾದ ಆ್ಯಕ್ಟರ್ ಅನ್ನೋದನ್ನು ಲೂಸ್ ಮಾಡಿದೆ ನನಗೆ ಭಾಳ ಫೇವ್ರೆಟ್ ನನಗೆ ವಿಜಯ್ ಜೊತೇಲಿ ಅವರು ಅಷ್ಟೇ ಅಷ್ಟೇ ತುಂಬ ಆಗಿ ಮಾಡಿದ್ರು ಅವ್ರದೇ ಸಿನಿಮಾ ಅದು ಅವ್ರದೇ ಸಿನಿಮಾ ಭಾಳ ಅದ್ಭುತವಾದ ನಾನು ಹೇಳಿದೆ ಹಂಡ್ರೆಡ್ ಪರ್ಸೆಂಟ್ ಇದು ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಚ್ಚರ್ಲಿ ಫಸ್ಟ್ ಪಿಕ್ಚರು ಸ್ಟೇಟ್ ಅವಾರ್ಡು ಬಂತು ದಿನ ಹಾಗೆ ಯಾಕೆ ನಮಗೆಲ್ಲ ಹೋಗ್ಲಿ ಬಂತು ಇಪ್ಪತ್ತೈದು ಸಿನಿಮಾ ಆದ್ರಲ್ಲಿ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರು ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಖುಷಿಯಾಯಿತು ಒಂದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಆದರು ಅದಾದಮೇಲೆ ಅವ್ರದ್ದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಎಂಟ್ರಿ ಡೈರೆಕ್ಷನ್ಲಿ ಫಸ್ಟ್ ಫಿಲ್ಮ್ ಸಲಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ರು ಇತ್ತು ಆದರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆಗೆ ಸೇರಿ ಬಂದಿದ್ದೀನಿ ಈ ಸಿನಿಮಾ ನಾವು ಇಲ್ಲ ಅಂತ ಬಾವಿಸ್ಬಾರ್ದೇ ಯಾರು ಹೇಳ್ತಾರೆ ನಾವು ಒಂದು ವರ್ಷ ಆಗಿರೋದು ವರ್ಷ ಎಷ್ಟೇ ವರ್ಷಗಳಾದರೂ ಇದನ್ನೇ ಎಲ್ಲ ಹೋಗಿದ್ದಾನೆ ಊರಿಗೆ ಹೋಗಿದ್ದಾನೆ ಬರ್ತಾನೆ ಆ ನೆನಪಿನೇ ನಾವು ಕಾಯೋಣ ಅಷ್ಟೇ ನಾವು ಇಲ್ಲ ಅಂತ ಅನ್ಕೋಬಾರ್ದು ವಿಶ್ ನಾಟ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದು ಒಂದೇನತ್ತಿ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೇಲಿ ನಾವು ಕರ್ಕೊಂಡು ಹೋಗಬೇಕೆ ಹೊರ್ತು ಅವ್ನು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದು ಅವನು ಈಸ್ ದೇ ಇದೇ ರೀತಿ ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವು ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಆಗಿದೆ ನಮ್ಮ ಆಶೀರ್ವಾದ ಆಗಿದೆ ಇಡೀ ಕನ್ನಡ ಜನದ ಜನರ ಆಶೀರ್ವಾದ ಇದೆ ಅಭಿಮಾನಿ ದೇವರುಗಳ ಆಶೀರ್ವಾದ ಇದೆ ಭಾಳ ಖುಷಿಯಾಗಿತ್ತು ದುನಿಯಾ ವಿಜಯ್ ನನ್ನ ಬ್ರದರ್ ಬ್ರದರ್ನ ನನಗೆ ಅಪ್ಪು ಹೆಂಗೋ ಆ ಥರ ದುನಿಯಾ ವಿಜಯ್ ನನಗೆ ಯಾಕಂದರೆ ಎಲ್ಲ ಟೈಮ್ನಲ್ಲಿ ಯಾವುದೇ ಅದು ದುನಿಯಾ ವಿಜಯ್ ಇಸ್ ದೇವ್ ವಿತ್ ಅಸ್ ಯಾವುದೇ ಇದ್ರ ಸಮಾರಂಭ ಇರ್ಬೋದು ನಾ ಇದಕ್ಕ ಇದಕ್ಕಂತ ಪಾಯಿಂಟ್ ಔಟ್ ಮಾಡಲ್ಲ ಯಾವುದಕ್ಕಂದ್ರೂ ಎಸ್ ಈಸ್ ದೇರ್ ಅಂದರೆ ಅದು ಬಂದುಬಿಟ್ಟು ಯಾವ ಥರವಾಗಿ ಒಂದು ಒಂದು ಕಾರ್ಯ ಇರ್ಬೋದು ಅದಕ್ಕೆ ದುನಿಯಾ ವಿಷಯ ಯಾವಾಗಲೂ ಬಂದಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಅವ್ರ ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ ಇವಾಗ ಅಷ್ಟೇ ಅಲ್ಲ ವಿಜಯ್ ನೆಕ್ಸ್ಟ್ ಯಾವುದೇ ಮಾಡಿದ್ರು ನಾವು ಅದೇ ರೀತಿಯೂ ನಿಮ್ಮ ಒಂದು ಸಪೋರ್ಟ್ಗೆ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರ ಸಪೋರ್ಟ್ ಇದೆ ಅದ್ರ ಜೊತೇಲಿ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ಮ ಡೈರೆಕ್ಷನ್ ನಾನು ಒಂದು ಸಿನಿಮಾ ಮಾಡೋಂಗಾಗಲಿ ಆ್ಯಕ್ಟಿಂಗ್ ನನಗೂ ಇಷ್ಟ ಆಗಲಿ ಖಂಡಿತ ಮಾಡೋಣ ಒಂದು ಸಿನಿಮಾನ ಕೃಷ್ಣ ಆಲ್ ದ ಬ್ಯಾಸ್ ಜಗದೀಶರ್ ಆಲ್ ದಿ ಬೆಸ್ಟ್ ಈ ಪಿಕ್ಚರ್ ಒಳ್ಳೆ ಯಶಸ್ಸು ಕಾಣಲಿ ಅಂತ ನಾನು ಅದರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರ ತಳ್ಳಲಿಕ್ಕೆ ನನ್ನ ವಂದನೆಗಳು ಹಾಗೂ ಸುಭಾಷ್ ಚಂದರ್ ಆಲ್ ದ ಬ್ಯಾಸ್ಟ್ ಥ್ಯಾಂಕ್ ಯು ಮಿ ಅದೇ ಅಲ್ಲೇ ಶಾಮಿ ಜಿ ಸ್ಯಾರು ನಾನು ಅವ್ರ ಏನು ಏನೂ ಮಾತಾಡೋಕ್ಕಿಲ್ಲಪ್ಪ ಏನಂದ್ರೆ ಅವ್ರು ಗೊತ್ತು